ನನ್ನ ಇಡೀ ರಾಜ್ಯದ ಜನತೆ ಶಿವರಾಮೇಗೌಡರು ಮಾತನಾಡಿರತಕ್ಕಂಥ ಆಡಿಯೋ ಏನು ಆಗಿದೆ ಬಹುಶಃ ನಾನು ಕೂಡ ಅದನ್ನು ನೋಡಿದೆ ಸಂಪೂರ್ಣವಾಗಿ ನೋಡಿದೆ ಯಾವ ರೀತಿ ಅವರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಬ್ಬ ಕನ್ನಡಿಗ ಕೆಂಪುಕೋಟೆ ಮೇಲೆ ಬಾವುಟವನ್ನು ಆರಿಸಿರ್ತಕ್ಕಂಥ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ ಬಗ್ಗೆ ಈ ರೀತಿ ಅತ್ಯಂತ ಲಘುವಾಗಿ ಮಾತನಾಡಿರತಕ್ಕಂಥದ್ದು ಅವರ ಸಂಸ್ಕೃತಿ ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಬೋದು ಬಹುಶಃ ಇವತ್ತು ಒಂದು ನಾನು ಯುವಕ ಇದ್ದೇನೋ ಒಂದು ಮಾತು ಅಣ್ಣ ರಾಜಕಾರಣ ಅಂತಕ್ಕಂಥದ್ದು ಮಾಡಿ ವಿಷಯಾಧಾರಿತವಾಗಿ ಮಾಡಿ ಆದರೆ ಇನ್ನೊಬ್ಬರ ವೈಯಕ್ತಿಕವಾಗಿ ಸಾವನ್ನ ಬಯಸ್ತಕ್ಕಂಥದ್ದು ಇನ್ನೊಬ್ರಿಗೆ ಕೇಡನ್ನ ಬಯಸ್ತಕ್ಕಂಥದ್ದು ಅವರ ಸಂಸ್ಕೃತಿ ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ರಾಜ್ಯ ಜನತೆಗೆ ಅರ್ಥ ಆಗಿದೆ ಜೊತೆಯಲ್ಲಿ ಇನ್ನೊಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ ಕುಮಾರಣ್ಣವರು ಅವರ ಮಗನ ಭವಿಷ್ಯದ ಚಿಂತನೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ ನಾನು ಒಂದು ಮಾತು ಹೇಳ್ತೇನೆ ದಯಮಾಡಿ ಏಕೆಂದರೆ ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಬಹುಶಃ ಈ ಅಡ್ಜಸ್ಟ್ಮೆಂಟ್ ಇಂಟರ್ನಲ್ ಪಾಲಿಟಿಕ್ಸ್ ಅಂತಕ್ಕಂಥದ್ದು ಒಂದಷ್ಟು ಕಡೆ ಆಗುತ್ತೆ ಅದು ಹೊರಗಡೆನೂ ಬರುತ್ತೆ ಹೊರಗಡೆ ಬರದೇರೋ ಕೂಡ ಸತ್ತೋಗುತ್ತೆ ಟಾಪಿಕ್ಕು ಆದರೆ ನನ್ನ ವಿಷಯದಲ್ಲಿ ಎಂದೂ ಕೂಡ ಹಂಗಾಗಿಲ್ಲ ನಮ್ಮ ತಂದೆ ಎಂದು ಕೂಡ ನನ್ನನ್ನು ಬೆಳೆಸಬೇಕು ನನ್ನನ್ನು ದೊಡ್ಡ ಮಟ್ಟದಕ್ಕೆಲ್ಲ ಕರ್ಕೋಗಿ ಕೂರಿಸ್ಬೇಕು ಅಂತಕ್ಕಂಥದ್ದು ಎಂದು ಕೂಡ ನಮ್ಮ ತಂದೆ ನನ್ನ ಬಗ್ಗೆ ಕಿಂಚಿತ್ತೂ ಚಿಂತನೆ ಮಾಡಿಲ್ಲ ಅದ್ರ ಬಗ್ಗೆ ನನಗೆ ಬೇಸರ ಇಲ್ಲ ಅವ್ರಿಗಿರಬೇಕಾಗಿರೋದು ಕಮಿಟ್ಮೆಂಟು ಕಾಳಜಿ ಬದ್ಧತೆ ಈ ರಾಜ್ಯದ ಜನತೆ ಪರವಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ ಈಗ ನನ್ನ ಹಣೆ ಬರೋ ಬರೀತಕ್ಕಂಥದ್ದು ಆ ಭಗವಂತ ಜೊತೆಯಲ್ಲಿ ಮತದಾರ ತಂದೆ ತಾಯಂದಿರುಗಳು ನಾನು ಸೋತೆಯನ್ನು ಮಾತ್ರಕ್ಕೆ ಇವತ್ತು ಮಂಡ್ಯದಲ್ಲೂ ಓಡಾಡ್ತಾ ಇದ್ದೀನಿ ರಾಮನಗರದಲ್ಲೂ ಓಡಾಡ್ತಾ ಇದ್ದೀನಿ ಈಗಲೂ ರಾಮನಗರಕ್ಕೆ ಹೋಗ್ತಾ ಇದ್ದೀನಿ ನಾನು ಪಲಾಯನವಾದ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಹಾಗಾಗಿ ಸುಮ್ಮನೆ ಈ ರೀತಿ ಏಕೆಂದರೆ ಸಾಕಷ್ಟು ಎಕ್ಸಾಂಪಲ್ಗಳಿದೆ ಭಾಳಷ್ಟು ಜನ ರಾಜಕಾರಣಿ ಮಕ್ಕಳುಗಳು ಇವತ್ತು ಒಳ್ಳೆ ಒಳ್ಳೆ ಸ್ಥಾನದಲ್ಲಿ ಕೂತಿದ್ದಾರೆ ಬಿಕಾಸ್ ಆಫ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಬಟ್ ನನ್ನ ಬಿಸಿದಲ್ಲಿ ಹಂಗಾಗಿಲ್ಲ

ಒಬ್ಬ ವ್ಯಕ್ತಿಯ ಹೆಸರನ್ನು ಉಲ್ಲೇಖಿಸ್ತಾರೆ ಶಿವರಾಮೇಗೌಡರು ಅದರಲ್ಲಿ ಬಹುಶಃ ಸರ್ಕಾರ ಯಾವ ರೀತಿ ಈ ಏನೊಂದು ಘಟನೆ ನಡೆದಿದೆಯಲ್ಲ ಈ ಒಂದು ಪ್ರಕರಣ ಏನು ಆಸನ್ ಸಂಸದರ ವಿರುದ್ಧವಾಗಿ ಇದೇನು ಒಂದಷ್ಟು ವಿಡಿಯೋಗಳು ಇವೆಲ್ಲ ಏನು ರಿಲೀಸ್ ಆಯಿತಲ್ಲ ಈಗ ತಾನೇ ಮೇಲ್ಗಡೆ ತಂದೆಯವರು ಕೂಡ ಅದನ್ನೇ ನಾವು ಮಾತಾಡ್ತಾ ಇದ್ವು ಮೇಲ್ಗಡೆ ಈ ಸಂತ್ರಸ್ತೆಯರು ಹೆಣ್ಣು ಮಕ್ಕಳಿಗೆ ಇವತ್ತು ಆಗಿರ್ತಕ್ಕಂಥ ಅನ್ಯಾಯ ಅವ್ರನ್ನ ಅಟ್ಲೀಸ್ಟ್ ಕೊನೆ ಪಕ್ಷ ಆ ವಿಷುವಲ್ನ ಒಂದು ಬ್ಲರ್ ಮಾಡಿ ತೋರಿಸ್ತಕ್ಕಂಥದ್ದು ಕೂಡ ಆಗಲಿಲ್ಲ ಅವರವರ ರಾಜಕಾರಣದ ಒಬ್ಬರನ್ನ ಕೀಳಾಗೆ ಮಾಡಬೇಕು ಒಬ್ರನ್ನ ಭಾಳ ಕೆಟ್ಟದಾಗೆ ತೋರಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿ ಈಗ ಆರೋಪ ಅಂತಕ್ಕಂಥದ್ದು ಬಂದಿದೆ ಆರೋಪಿ ಆರೋಪವನ್ನು ಎದುರಿಸಬೇಕು ಕಾನೂನಾತ್ಮಕವಾಗಿ ಯಾವ ರೀತಿ ಕ್ರಮ ಕೈಗೊಳ್ತಾರೋ ಕೈಗೊಳ್ಳಬೇಕಾಗ್ತದೆ ಅದ್ರ ಬಗ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ ಆದರೆ ಇವತ್ತು ಆ ಹೆಣ್ಮಕ್ಳು ಆ ಸಂತ್ರಸ್ತೆಯರ ಒಂದು ಕುಟುಂಬ ಅಥವಾ ಅವರಾಗಲಿ ಇವತ್ತು ಸಂಪೂರ್ಣವಾಗಿ ಅವ್ರನ್ನ ಇಡೀ ರಾಜ್ಯದ ಜನತೆಗೆ ತೋರಿಸಿರ್ತಕ್ಕಂಥದ್ದು ಯಾರು ಇದು ಪ್ರಶ್ನೆ ಕೇಳಬೇಕಲ್ವಾ ಯಾರು ಇವತ್ತು ಆ ವೀಡಿಯೋನ ಬಿಡುಗಡೆ ಮಾಡಿದವರು ಯಾರು ಫೈನ್ ವಿಡಿಯೋವನ್ನು ಮಾಡಿರ್ತಕ್ಕಂಥದ್ದು ಆರೋಪಿ ಮೇಲೆ ಇವತ್ತು ಆರೋಪಿ ಅಂತಕ್ಕಂಥದ್ದು ಆಲ್ರೆಡಿ ಸಾಬೀತಾಗಿದೆ ಏನು ಎಸ್ ಐ ಟಿನಲ್ಲಿ ಆಲ್ರೆಡಿ ತನಿಖೆ ನಡೀತಾ ಇದೆ ಕರೆಕ್ಟ್ ಅಲ್ವೇ ವೀಡಿಯೋನ ಬಿಡುಗಡೆ ಮಾಡಿದವರು ಯಾರು

ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರದ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ ಜನ ಇವತ್ತು ಈ ಸತ್ಯ ಸತ್ಯತೆಯನ್ನು ಹೊರಗಡೆ ತಗೊಬರಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನು ಕೂಡ ಇವತ್ತು ಆಶಿಸ್ತಾ ಇದ್ದಾನೆ ಇದು ಇಟ್ ಈಸ್ ಜಸ್ಟ್ ನಾಟ್ ಎ ಸ್ಟೇಟ್ ನ್ಯೂಸ್ ಟುಡೆ ಇಟ್ಸ್ ಎ ನ್ಯಾಷನಲ್ ನ್ಯೂಸ್ ಹೌದಲ್ವೇ ವಿದೇಶದಲ್ಲೂ ಕೂಡ ಚರ್ಚೆ ಆಗಿದೆ ಈ ಟಾಪಿಕ್ಕು ಹೌದಲ್ವೇ ಮತ್ತು ಇದಕ್ಕೆ ಉತ್ತರ ಸಿಕ್ಕಬೇಕೋ ಬೇಡವೋ ಇದಕ್ಕೆ ಕೂತ್ರ ಸಿಕ್ಬೇಕಂದ್ರೆ ಯಾರು ಕೊಡಬೇಕು ಉತ್ತರ ಪಾರದರ್ಶಕವಾಗಿ ಆಗಬೇಕಲ್ವ ತನಿಖೆ ಆಗ್ತಾ ಇದೆಯಾ ಅದು ಅದು ಪ್ರಶ್ನೆ ನನಗೆ ಗೊತ್ತಿಲ್ಲಣ್ಣ ಅದು ಯಾಕೆಂದರೆ ದೇವರಾಜೇಗೌಡ್ರಿಗೂ ನನಗೇನು ಸಂಪರ್ಕ ಇಲ್ಲ ದೇವರಾಜೇಗೌಡರು ಹೇಳಿರ್ತಕ್ಕಂಥದ್ದು ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸ್ದೆ ನೂರು ಕೋಟಿ ಆಫರ್ ಮಾಡಿದ್ರು ಇನ್ನೊಂದು ಮಾಡಿದ್ರು ಅಂತ ಬಟ್ ಇವೆಲ್ಲ ವಿಚಾರವಾಗಿ ಇವಾಗ ಅಂತಿಮವಾಗಿ ಒಂದು ತಾರ್ಥಿಕ ಅಂತ್ಯ ಕೊಡಬೇಕಲ್ವಾ ಕೊಡಲೇಬೇಕಲ್ವಾ ಕೊಡ್ತಕ್ಕಂಥದ್ದು ಯಾರು ಯಾರಿಗೆ ಶಕ್ತಿ ಇದೆ ಜನ ಯಾರು ಆಯ್ಕೆ ಮಾಡಿ ಕೂರಿಸಿದ್ದಾರೆ ಹೌದಣ ಇದು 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 ಬಹಳ ಬಹಳ ಸ್ಪಷ್ಟವಾಗಿ ಬಹುಶಃ ಅದು ಎಲ್ಲಿಂದ ಆಡಿಯೋ ಬಂತು ಗೊತ್ತಿಲ್ಲ ನಿನ್ನೆ ಶಿವರಾಮೇಗೌಡರು ಮಾತನಾಡಿರತಕ್ಕಂಥ ಪ್ರತಿಯೊಂದು ಟಾಪಿಕಲ್ಲೂ ಕೂಡ ಇವತ್ತು ರಾಜ್ಯ ಸರ್ಕಾರ ಕೈವಾಡ ಇದೆ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲವೊಂದಷ್ಟು ವ್ಯಕ್ತಿಗಳ ಕೈವಾಡ ಇದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಇವತ್ತು ರಾಜ್ಯ ಜನತೆಗೆ ಅರ್ಥ ಆಗಿದೆ ಹೌದಲ್ವೇ ಸರ್ ಈಗ ನಿಮ್ಮ ಸಂಸದರು ಈಗ ಅಂದರೆ ಬೇರೆ ದೇಶಕ್ಕೆ ಹೋಗಿದ್ದಾರೆ ಅವ್ರಿಗೆ ಏನು ಅಡ್ವೈಸ್ ಮಾಡ್ತೀರಾ ಸರ್ ಈ ಥರ ಸನ್ನಿವೇಶದಲ್ಲಿ ಇದ್ದೀವಿ ಇಡೀ ಒಂದು ಫ್ಯಾಮಿಲಿ ಆಗಿರ್ಬೋದು ಪಾರ್ಟಿಗೆ ಕೂಡ ಸಾಕಷ್ಟು ಡ್ಯಾಮೇಜ್ ಆಗ್ತಿದೆ ಅವ್ರು ಬಂದು ಇನ್ವೆಸ್ಟಿಗೇಷನ್ ಮಾಡಲಿ ಫೇಸ್ ಮಾಡಲಿ ಅಂತ ಏನಾದರೂ ಸಲಹೆ ಕೊಡ್ತೀರಾ ಖಂಡಿತವಾಗ್ಲೂ ಇವತ್ತು ಮಾನ್ಯ ಕುಮಾರಣ್ಣವರು ಮೊದಲನೇ ದಿನವೇ ಹೇಳಿದ್ರು ಉಪ್ಪಿಂದವರು ನೀರು ಕುಡಿಯಲೇಬೇಕು ಅಂತಕ್ಕಂಥದ್ದನ್ನ ಭಾಳ ಸ್ಪಷ್ಟವಾಗಿ ಮೊದಲನೇ ದಿನವೇ ಹೇಳಿದ್ದಾರೆ ಅದೇನು ಹತ್ತು ದಿನ ಬಿಟ್ಕಂಡು ಹೇಳಿರ್ತಕ್ಕಂಥದ್ದಲ್ಲ ನಾನು ಹೇಳ್ತಕ್ಕಂಥದ್ದು ಇವತ್ತು ಆರೋಪ ಅಂತ ಬಂದ ನಂತರ ಆರೋಪಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಂದು ಎಸ್ ಐ ಟಿನ ಫೇಸ್ ಮಾಡ್ತಕ್ಕಂಥದ್ದು ಸೂಕ್ತ ನನ್ನ ಅಭಿಪ್ರಾಯದಲ್ಲಿ ಬಟ್ ನನಗೆ ವೈಯಕ್ತಿಕ ಸಂಪರ್ಕ ಇಲ್ಲಣ್ಣ ನಾನಂತೂ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ